ಅಯೋಧ್ಯೆ ರಾಮ ಮಂದಿರದ ಸ್ಥಳ ಯಾವುದು? Options A Ayodhya, B Varanasi, C Mathura, D Haridwar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಯೋಧ್ಯೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ಯಾವ ದೇವರನ್ನು ಪೂಜಿಸಲಾಗುತ್ತದೆ? Options A Shrikrishna, B Hanuman, C Bhagwan Shiva, D Bhagwan Rama. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಭಗವಾನ್ ರಾಮ. ಅಯೋಧ್ಯೆ ರಾಮ ಮಂದಿರದ ಬಳಿ ಹರಿಯುವ ನದಿ ಯಾವುದು? Options A Yamuna, B Ganga, C Sarayu, D Godavari. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಯು. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಯಾವಾಗ ನಡೆಯಿತು? ಆಪ್ಷನ್ಸ್ ಎ ಎರಡು ಸಾವಿರದ ಹತ್ತೊಂಬತ್ತು, ಬಿ ಎರಡು ಸಾವಿರದ ಇಪ್ಪತ್ತು, ಸಿ ಎರಡು ಸಾವಿರದ ಇಪ್ಪತ್ತೊಂದು, ಡಿ ಎರಡು ಸಾವಿರದ ಇಪ್ಪತ್ತೆರಡು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತರಲ್ಲಿ. ಅಯೋಧ್ಯೆಯ ವಿವಾದಿತ ಭೂಮಿಗೆ ಯಾವ ಐತಿಹಾಸಿಕ ಘಟನೆ ಸಂಬಂಧಿಸಿದೆ? ಆಪ್ಷನ್ಸ್ ಎ ಪಾಣಿಪತ್ ಕದನ, ಬಿ ಕರ್ನಾಟಕ ಯುದ್ಧ, ಸಿ ಬಾಬ್ರಿ ಮಸೀದಿ ಧ್ವಂಸ, ಡಿ ತಾಳಿಕೋಟಿ ಕದನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಬ್ರಿ ಮಸೀದಿ ಧ್ವಂಸ. ಅಯೋಧ್ಯೆಯ ರಾಮ ಮಂದಿರದ ವಾಸ್ತುಶಿಲ್ಪಿ ಶೈಲಿ ಯಾವುದು? Options A Gothic, B neo classical, C ಆಧುನಿಕವಾದಿ, D ನಾಗರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನಾಗರ ಶೈಲಿ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿದವರು ಯಾರು? Options A L K Advani, B Yogi Adityanath, C Rajnath Singh, D Narendra Modi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನರೇಂದ್ರ ಮೋದಿ. ಅಯೋಧ್ಯೆ ರಾಮ ಮಂದಿರವು ಎಷ್ಟು ಗುಮ್ಮಟಗಳನ್ನು ಹೊಂದಿದೆ? ಆಪ್ಷನ್ಸ್ ಎ ಎರಡು, ಬಿ ಒಂದು, ಸಿ ಮೂರು, ಡಿ ನಾಲ್ಕು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು. ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣದ ಹೊಣೆ ಹೊತ್ತಿರುವ ಟ್ರಸ್ಟ್ನ ಹೆಸರೇನು? Options A Shriram foundation, B Rama Seva Samiti, C Ayodhya Mandir trust, D Rama Janmabhoomi trust. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಮ ಜನ್ಮಭೂಮಿ ಟ್ರಸ್ಟ್. ಯಾವ ಮಹಾಕಾವ್ಯವು ರಾಮನ ಜೀವನದೊಂದಿಗೆ ಸಂಬಂಧಿಸಿದೆ? Options A Ramayana, B Mahabharata, C Bhagavad Gita, D Vishnu Purana. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಮಾಯಣ. ಅಯೋಧ್ಯೆ ರಾಮ ಮಂದಿರದ ಬಳಿ ಇರುವ ಪವಿತ್ರ ಜಲಮೂಲದ ಹೆಸರೇನು? ಆಪ್ಷನ್ಸ್ ಎ ಸರಯೂ ನದಿ, ಬಿ ಯಮುನಾ ನದಿ, ಸಿ ಗೋದಾವರಿ ನದಿ, ಡಿ ಗಂಗಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸರಯೂ ನದಿ. ಅಯೋಧ್ಯೆ ರಾಮ ಮಂದಿರದಲ್ಲಿ ಯಾವ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ? Options A Holi, B Deepavali, C Sankranti, D Ganesha Chaturthi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ದೀಪಾವಳಿ. ಅಯೋಧ್ಯೆ ರಾಮ ಮಂದಿರದ ವಾಸ್ತುಶಿಲ್ಪಿ ಯಾರು? Options A Mahendra Raj, B Vishwakarma, C Chandragupta Maurya, D Babur. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವಕರ್ಮ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣಕ್ಕೆ ಯಾವ ವಸ್ತು ಬಳಸಲಾಗಿದೆ? Options A marble, B granite, C ಸುಣ್ಣದ ಕಲ್ಲು, ಡಿ ಮರಳುಗಲ್ಲು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮರಳುಗಲ್ಲು. ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಗುಮ್ಮಟದ ಎತ್ತರ ಎಷ್ಟು? ಆಪ್ಷನ್ಸ್ ಎ ಒಂದೂರ ನಲವತ್ತೊಂದು ಅಡಿ, ಬಿ ಒಂದೂರ ಎಂಟು ಅಡಿ, ಸಿ ಒಂದೂರ ಇಪ್ಪತ್ತೆಂಟು ಅಡಿ, ಡಿ ಒಂದೂರ ಐವತ್ತೊಂದು ಅಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಒಂದೂರ ನಲವತ್ತೊಂದು ಅಡಿ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.